ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರೋದ್ಧರಿಪಳ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರೋದ್ಧರಿಪಳ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ. ಮೊದಲ ದಿನ ನವರಾತ್ರಿಯೊಳು ಸತಿ ಮೃದುಲ ಹೆಜ್ಜೆಯ ನಿರಿಸುತ ಸದನವನು ಬೆಳಗುತ್ತ ಪೊರೆವಳು ಸುದತಿ ನಗುವನು ಬೀರುತ. ಮೊದಲ ದಿನ ನವರಾತ್ರಿಯೊಳು ಸತಿ ಮೃದುಲ ಹೆಜ್ಜೆಯ ನಿರಿಸುತ ಸದನವನು ಬೆಳಗುತ್ತ ಪೊರೆವಳು ಸುದತಿ ನಗುವನು ಬೀರುತ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರೋದ್ಧರಿಪಳ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ. ಶೈಲರಾಜನ ವರಕುಮಾರಿಯು ಪಾಲನೇತ್ರನ ಮಡದಿಯೋ ಆಲಿಯೊಳು ನಲಿವರ್ಧ ಚಂದ್ರಮಲೋಲಲೋಚನೆ ದೇವಿಯೋ. ಶೈಲರಾಜನ ವರಕುಮಾರಿಯು ಪಾಲನೇತ್ರನ ಮಡದಿಯೋ ಆಲಿಯೊಳು ನಲಿವರ್ಧ ಚಂದ್ರಮಲೋಲಲೋಚನೆ ದೇವಿಯೋ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರುದ್ಧರಿಪಳ. ನಮಿಸ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ. ವೃಷಭವೇರುತ ಬರುತ್ತಲಿರ್ಪಳು ಅಶನಿ ಪಿಡಿಯುತ ಕರದಲಿ ಮಸಣಮಾಗಿಸಿ ಧನುಜ ಕುಲವನು ಕುಶಲ ಮೂಡಿಸೆ ಜಗದಲ್ಲಿ. ವೃಷಭವೇರುತ ಬರುತ್ತಲಿರ್ಪಳು ಅಶನಿ ಪಿಡಿಯುತ ಕರದಲಿ ಮಸಣಮಾಗಿಸಿ ಧನುಜ ಕುಲವನು ಕುಶಲ ಮೂಡಿಸೆ ಜಗದಲ್ಲಿ. ನಮಿಸು ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರೋದ್ಧರಿಪಳ. ನಮಿಸು ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ.
ಕಲ್ಮಶವ ತೊಳೆಯುತ್ತ ಮನದಲ್ಲಿ ತಾಳ್ಮೆ ಶಾಂತಿಗಳೀಯುತ ನಲ್ಮೆ ತೋರುತ ಕರುಣೆ ಹರಿಸುತ ಮೇಲ್ಮೆಗೇರ್ಪಳು ಸಂತತ. ಕಲ್ಮಶವ ತೊಳೆಯುತ್ತ ಮನದಲ್ಲಿ ತಾಳ್ಮೆ ಶಾಂತಿಗಳೀಯುತ ನಲ್ಮೆ ತೋರುತ ಕರುಣೆ ಕರಸುತ ಮೇಲ್ಮೆಗೇರ್ಪಳು ಸಂತತ. ನಮಿಸೋ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ದಮನಗೊಳಿಸುತ ತಮಸ ಗುಣಗಳ ಸುಮನ ಜನರೋದ್ಧರಿಪಳ. ನಮಿಸೋ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ನಮಿಸೋ ಬನ್ನಿರಿ ಶೈಲಪುತ್ರಿಯ ಅಮರ ಗುಣಗಣ ವಂದ್ಯಳ ಅಮರ ಗುಣಗಣ ವಂದ್ಯಳ ಅಮರ ಗುಣಗಣ ವಂದ್ಯಳ.